ನೋಡಿ ಫ್ರೆಂಡ್ಸ್, ಇದು ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನ. 18th cross ಇಳಿದು ಬರಬೇಕು ಸ್ವಲ್ಪ.
ಬಾರ ಯಾರೋ ಬರ್ತಾರೆ. ಇವ್ನು 4 ಗಂಟೆಗೆ ಬಂದ್ಬಿಡ್ತಾನೆ ಅವನು, 5 ಗಂಟೆಗೆ ಹೋಗ್ಬಿಡ್ತಾನೆ.
ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಶ್ಚರ ರಾಹುವೇ ಕೇತುವೇ ನಮಃ. ನೋಡಿ ಫ್ರೆಂಡ್ಸ್, ನವಗ್ರಹಗಳದ್ದು ಎಲ್ಲ ದರ್ಶನ ಮಾಡಿ. ನೋಡಿ ಧ್ವಜಸ್ತಂಭ, ಮಲ್ಲೇಶ್ವರ ಕಾಡು ಮಲ್ಲೇಶ್ವರ ದೇವಸ್ಥಾನದ್ದೆಲ್ಲ ಫುಲ್ ವಿಡಿಯೋ ನೋಡಿ.
ಇದು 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 ತಗೊಂಡಲ್ಲ ಎಲ್ಲಿಗೆ ಅದಪ್ಪ?
ಭೈರವ ಅಭಿಷೇಕ್ದವ್ರು ಬಂದ್ಯಾರ.
ನೋಡಿ ಫ್ರೆಂಡ್ಸ್, ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಇದು ಶಿವಂದು ಗಣಪತಿ. ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಮ್ಮೆ ಭೇಟಿ ಕೊಡಿ ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ವೆಂಕಟೇಶ್ವರ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲೇ ವೆಂಕಟೇಶ್ವರ ನೋಡಿ.
ನೋಡಿ, ಎಲ್ಲ ಚೆನ್ನಾಗಿದೆ. ಸುತ್ತಮುತ್ತ ಕಾಡುಮಲ್ಲೇಶ್ವರ ದೇವಸ್ಥಾನ ಪರಿಸರ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್ ಒಂದ್ಸಲ. ತುಂಬ ಹಳೇ ಕಾಲದ್ದು ವಿಡಿಯೋ, ಹಳೇ ಕಾಲದ್ದು ಇದು. ನೋಡಿ, ತುಂಬ ಹಳೇ ಕಾಲದ್ದು ದೇವಸ್ಥಾನ ಇದು. ಬರಬೇಕು, ತುಂಬ ಪವರ್ಫುಲ್ಲು, ಸಾವಿರಾರು ವರ್ಷದ ಕೆಳಗಿಂದು. ಬನ್ನಿ, ಎಲ್ಲ ಚೆನ್ನಾಗಿದೆ ನೋಡಿ ಎಲ್ಲ ಸುತ್ತ. ದಯವಿಟ್ಟು ಬನ್ನಿ, ಒಂದ್ಸಲ ಭೇಟಿ ಕೊಡಿ ಕಾಡುಮಲ್ಲೇಶ್ವರ ದೇವಸ್ಥಾನ.
ಹೌದು.
ಯಾನೆ.